Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. Time ಹತ್ತತ್ರ 10 ಗಂಟೆ, 10, 10:15 ಆಯಿತು. ಇವತ್ತು ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ನಾವು 9 ಗಂಟೆಗೆ ಮನೆ ಬಿಟ್ಟಿರೋದು. ತಿರುಪತಿಗೆ ಹೊರಡ್ತಾ ಇದ್ದೀವಿ. ಡೈರೆಕ್ಟ್ ತಿರುಪತಿ ಹೋಗಲ್ಲ, ಬ್ಯಾಂಗ್ಳೂರ್ಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ತಿರುಪತಿಗೆ ಹೋಗ್ತೀವಿ. ನಾಳೆ ಟಿಕೆಟ್ ಬುಕ್ ಆಗಿದೆ ದರ್ಶನದ್ದು. ನಾವು ಯಾವಾಗಲೂ ಹೋಗೋದು ಹೆಂಗೆ ಅಂದರೆ, ಕೆಳಗಡೆ ತಿರುಪತಿಯಲ್ಲಿ ದರ್ಶನ ಮುಗಿಸ್ಕೊಂಡು ಆನಂತರ ತಿರುಮಲಕ್ಕೆ ಹೋಗ್ತೀವಿ. ಸೊ ಅದೇ ಥರನೇ ಹೋಗಬೇಕು. ಹಾಗಾಗಿ ನಾಳೆ ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ಹೇಗಿದೆ ತಿರುಪತಿ ಅಂತೂ ನಿಮಗೆ ದೇವಸ್ಥಾನದ ಒಳಗಡೆ ತೋರ್ಸೋಕ್ಕಾಗಲ್ಲ, ಬಟ್ ನಮ್ಮ ಹೋಗಿ ಬರೋ ಸಮಯದಲ್ಲಿ ಕಂಪ್ಲೀಟಾಗಿ ಈ vlog ನ ಮಾಡ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಬನ್ನಿ ಹೋಗೋಣ.
ನಾವು ಬೆಂಗಳೂರು ತಲುಪಿದಾಗ ರಾತ್ರಿ 1 ಗಂಟೆ. ನಿಜವಾಗ್ಲೂ ಅಡ್ವೈಸ್ ಮಾಡ್ತೀನಿ, ಈ ಟೈಮಲ್ಲಿ ಯಾರೂ travel ಮಾಡಬೇಡಿ. ನಮಗೆ ತುಂಬ ಎಮರ್ಜೆನ್ಸಿ ಕೆಲಸ ಅಂದರೆ ನಿಮ್ಗೆ ಗೊತ್ತು, ಮನೆ ಹತ್ರ ಕೆಲಸ ನಡೀತಾ ಇದೆ, ಆ ಕೆಲಸಗಳನ್ನು ಅರ್ಧಂಬರ್ಧ ಬಿಟ್ಟು ಹೊರಡೋಕ್ಕಾಗಲ್ಲ. ತುಂಬ ಪ್ಲ್ಯಾಂಡ್ ಮಾಡಿಕೊಂಡ್ರೂ ಕೂಡ ಗಡಿಬಿಡಿ ಆಗತ್ತೆ. ಸೊ ರಾತ್ರಿ ನಾವು ಬಿಟ್ಟಾಗೆ 9 ಗಂಟೆ, 1 ಗಂಟೆಗೆ ರೀಚ್ ಆದ್ವಿ.
Hello, good morning. ನಾವು ತಿರುಪತಿ ಹೊರಟ್ವಿ. ಬಂದು ನೈಟ್ ಉಳ್ಕೊಂಡು ಈಗ ಸ್ನಾನ ಮುಗಿಸ್ಕೊಂಡು ತಿರುಪತಿಗೆ ಹೊರಟ್ವಿ. ಹೋಗಿ ತಿರುಪತಿಯಲ್ಲಿ ದರ್ಶನ ಮಾಡೋದಾದ್ರೆ ಟೈಮ್ ಸಿಕ್ಕರೆ ಓಕೆ. ನಮ್ಮದು check in, hotel check in ಇರೋದು 12 o'clock. ಹೋಗಿ ಸೀರೆ ಎಲ್ಲ ಉಟ್ಕೋಬೇಕು. ಫಸ್ಟ್ ಆ ಕೆಲಸ ಆದರೆ ಅದನ್ನು ಮಾಡ್ಕೊಳ್ಳೋದು, ಇಲ್ಲಾಂದರೆ ಫಸ್ಟ್ ದೇವ್ರ ದರ್ಶನ ಅಂದರೆ ಗೋವಿಂದರಾಯ ಪಟ್ಟಣದಲ್ಲಿ ಗೋವಿಂದರಾಯನ ದರ್ಶನ ಮಾಡಿಕೊಂಡು ನಂತರ ಬೇಕಾದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮಿಂಗ್ಸ್ ಹೇಗಾಗೋದು ಗೊತ್ತಿಲ್ಲ. ಫಸ್ಟ್ ಟೈಮ್ ರೋಡ್ ವೇಸ್ ಯೂಸ್ ಮಾಡ್ತಾ ಇರೋದು ನಾವು, ಯಾಕಂದರೆ ಇಲ್ಲಿ ತನಕ ಹೋಗಿರೋದೇ ಆಲ್ಮೋಸ್ಟ್ ಟ್ರೈನಲ್ಲೇ ಹೋಗಿರೋದು. ಈ ಸಲ ನಮಗೆ ಫ್ಲೈಟ್ ಕನ್ವೀನಿಯೆಂಟ್ ಕೂಡ ಚೆನ್ನಾಗಿತ್ತು. ಬಟ್ ನಾವು ಟಿಕೆಟ್ ಬುಕ್ ಮಾಡಿರಲಿಲ್ಲ. ಈಗ ಲಾಸ್ಟ್ ಮಿನಿಟಿಗೆ ಅಂದ್ಕೊಂಡ್ವಿ, ಬಟ್ ಈ ಚಾನ್ಸಸ್ ತೊಗೊಳೋದು ಬೇಡ, ಹೋಗ್ಬೇಡ ಈ ಸರಿ, ಹೇಗೆ ಪ್ಲ್ಯಾನ್ ಮಾಡಿದ್ವು ಹಾಗೆ ಹೋಗ್ಬೇಡ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಚೆನ್ನಾಗಿದೆ, ಬರೀ 1.5 ಅವರ್ಗೆಲ್ಲ ನಮಗೆ ತಿರುಪತಿ ರೀಚ್ ಆಗ್ತೀವಿ ಶಿವಮೊಗ್ಗದಿಂದ. ನಮ್ಮ ಊರಿಂದ ಶಿವಮೊಗ್ಗಕ್ಕೆ 1.5 ಅವರ್. ಸೊ ಅನುಕೂಲ ಆಗ್ತಿತ್ತು. ಇರಲಿ, ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೋಗೋಣ. ಒಂದ್ಸಲ ಹೋದರೆ ಅದು ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ವ, ಅಂದರೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ತಿರುಪತಿಗೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಒಂದ್ಸಲ ನೋಡಬೇಕು. ಹಾಗೆ ನೋಡೋಣ. 3 hours 4 hours ತೋರಿಸ್ತಾ ಇದೆ ನಮ್ಮದು ಗೂಗಲ್ಲು. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ನೋಡಬೇಕು, ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ.
ಸೊ ಬೆಳಗ್ಗೆ ಜತ್ತಿಯಣ್ಣ ಮನೆಗೆ ಹೋಗಿ ಬೆಳಗ್ಗೆ ಬೇಗ 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಕರೆಕ್ಟ್ 6 ಗಂಟೆಗೆ ನಾವು ಬೆಂಗಳೂರು ಬಿಟ್ವಿ. 6 ಗಂಟೆಗೆ ಬಿಟ್ಟವರು ಕರೆಕ್ಟಾಗಿ 10 ಗಂಟೆಗೆ ತಿರುಪತಿಯಲ್ಲಿದ್ವಿ. 10 ಗಂಟೆಗೆ ನಾವು ಹೋದ ತಕ್ಷಣ ಫಸ್ಟು ದೇವ್ರ ದರ್ಶನಕ್ಕೆ ಹೋಗ್ಬಿಟ್ವಿ. ಗೋವಿಂದರಾಯನ ದರ್ಶನ ಮುಗಿಸ್ಕೊಂಡು ಮುಂದಿನ ಕೆಲಸ ಅಂದ್ಕೊಂಡು ಹೊರಟ್ವಿ. ಬನ್ನಿ, ನಿಮಗೆ ದಾರಿಯಲ್ಲಿ ಗೊತ್ತಾಗುತ್ತೆ. ಹಾಗೆ ಆನ್ the way ಹೋಗ್ತಾ ಹೋಗ್ತಾ ಇನ್ನೇನು ಕೋಲಾರ 18 ಕಿಲೋಮೀಟ್ರ್ ಇತ್ತು. ತುಂಬ ಚೆನ್ನಾಗಿ ತಟ್ಟೆ ಇಡ್ಲಿ ಇತ್ತು, ಖುಷಿ ಖುಷಿಯಾಗಿ ತೊಗೊಂಡ್ವಿ. ಆ ಎಲೆ ಮೇಲೆ ಹಾಕ್ಕೊಟ್ಟಿದ್ದಕ್ಕೆ ಒಂದು ಅರ್ಧ ನಾನು ತಿಂದೆ ಅಷ್ಟೇ. ಟೊಮೆಟೊ ಚಟ್ನಿ ಇಡ್ಲಿ ಅಷ್ಟೇ ತಿಂದಿದ್ದು. ಈ ಸಾಂಬಾರು ಚಟ್ನಿ ಎರಡೂ ಮುಟ್ಲಿಲ್ಲ. ಆ ಪ್ಲಾಸ್ಟಿಕ್ ಪ್ಲೇಟ್ ನೋಡಿದ್ರೆ ನಂಗೆ ಮನ್ಸಿಗೆ ಬೇಜಾರಾಗ್ತಿತ್ತು. ಹಾಗಾಗಿ ನಾನು ಚಟ್ನಿ ಸಾಂಬಾರೇನು ಮುಟ್ಲಿಲ್ಲ. ಈ ಟೊಮೆಟೊ ಚಟ್ನಿನ ಮತ್ತು ಇಡ್ಲಿನ ತಿಂದೆ. ಇದೇನೋ VMR ಅಂತ ಇದೆ ನೋಡಿ, VMR ಅಂತ ಈ ಹೋಟೆಲ್ ಹೆಸರು. ಚಿಕ್ಕ ಹೋಟೆಲ್ ಬಟ್ ತುಂಬ ಚೆನ್ನಾಗಿತ್ತು. ಇಡ್ಲಿ ಒಳ್ಳೆ ದೃಷ್ಟಿ ಆಗುವಷ್ಟು ಬೆಳ್ಳಗಿತ್ತು. ಅದು ನನ್ನ ಮನೆಯವರು ನನ್ನ ಮಗ ಇಬ್ಬರು ನನಗೆ ತಿರುಪತಿ ತಲುಪೋವರೆಗೂ ಕಾಡಿಸಿದ್ದಾರೆ, ನೀನು ಇಡ್ಲಿ ತಿಂದ್ಯಾ, ನಿಜವಾಗ್ಲೂ ತಿಂದ್ಯಾ ಅಂದರೆ. ನಾನು ಯೂಶ್ವಲಿ ಹಂಗೆ ತಿನ್ನೋದಿಲ್ಲ, ತುಂಬ ಕ್ಲೆನ್ಲಿನೆಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ಅಲ್ಲಿಗೆ ಹೋಗಿ ಎಲೆ ಮೇಲೆ ಅವ್ರು ಇಡ್ಲಿ ಹಾಕಿದ ತಕ್ಷಣ ನಾನು ಅಂದೆ, ನಾನು ತಿಂತೀನಿ ಅಂತ ಅಂದೆ. ತಿಂದ್ಬಿಟ್ಟು ಇನ್ನು ಶುಗರ್ ಕ್ರೇವಿಂಗ್, ಏನಾದರೂ ಊಟ ತಿಂದಮೇಲೆ ನಾನು ಸ್ವಲ್ಪ ಸ್ವೀಟ್ ಟೂತು, ಏನಾದರೂ ಬೇಕು ಅಂತ ಅನಿಸುತ್ತೆ. ಅದಕ್ಕೆ ಹೋಗಿ ಒಂದು ಬಾಳೆಹಣ್ಣು ತಿಂದುಬಿಟ್ರೆ ಆ ಕ್ರೇವಿಂಗ್ ಕಡಿಮೆ ಆಗುತ್ತೆ ಅಂದ್ಕೊಂಡು ಒಂದು ಬಾಳೆಹಣ್ಣನ್ನ ತೊಗೊಂಡು ಕಾರಲ್ಲಿ ಕೂತ್ಕೊಂಡು ತಿಂತಾಯಿದ್ದೆ. ಈ ಹೋಟೆಲ್ನ ಯಾಕೆ ತೋರಿಸ್ದೆ ಅಂದರೆ, ಎಲ್ಲ ಸಮಯದಲ್ಲೂ ನಮಗೆ ಏನಂದರೆ ಒಳ್ಳೆ ಹೋಟೆಲ್ ಬೇಕು, ದೊಡ್ಡ ದೊಡ್ಡ ಹೋಟೆಲೇ ಬೇಕು ಅಂತ ಅವಶ್ಯಕತೆ ಇಲ್ಲ. ನಾನು ಸಜೆಸ್ಟ್ ಮಾಡಿದೆ ಆನ್ the way ಹೋಗ್ತಾ ತುಂಬ ಜನ ನಿಂತಿದ್ದಾರೆ, ನಾವು ಹೋಗಿ ತಿನ್ನೋಣ ಅಂತ. ನಮ್ಮ ಮನೆಯವ್ರು ತುಂಬ ಅದೇ ಆಶ್ಚರ್ಯ ಪಡ್ತಾಯಿದ್ರು. ಹೋಗಿ ಅಲ್ಲಿ ಇಡ್ಲಿ ತಿಂದ್ಕೊಂಡು ಮುಂದಕ್ಕೆ ಹೋದ್ವಿ. ಏನಂದರೆ 3 ಜನ ತಿಂಡಿ ತಿಂದ್ರೂ ಆಗಿದ್ದು ಬರೀ 200 ರೂಪಾಯಿ. ಹಾಗೆ ಏನಾದರೂ ತುಂಬ ಚೆನ್ನಾಗಿತ್ತು ಅಷ್ಟೇ ಹೇಳಬಲ್ಲೆ. ಈ ಥರ ಚಿಕ್ಕ ಚಿಕ್ಕ ಹೋಟ್ಲಲ್ಲಿ ಬಿಸಿ ಇಡ್ಲಿ ಮಾತ್ರ ಬಿಸಿ ಬಿಸಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಯಾವ ತೊಂದರೆನೂ ಆಗಲ್ಲ. ಏನಂದರೆ ಅವ್ರು ಯಾವ ರೀತಿ ಅದನ್ನು ಸರ್ವ್ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನಮ್ಮ ಮನೆಯವರು ಮಗ ಇಬ್ಬರು ದರ್ಶನಕ್ಕೆ ಪಂಚೆನೇ ಉಟ್ಕೋಬೇಕು. ಕೆಲವೊಂದು ಸಲ ಮತ್ತು ಕಂಪಲ್ಸರಿ ಏನಾಗಿರುತ್ತೆ, ಅದಕ್ಕೆ ಅದೇನು ಚಾನ್ಸಸ್ ತೊಗೊಳ್ಳಲ್ಲ, ಪ್ರತಿ ಸಲನೂ ಅವರಿಬ್ಬರು ಪಂಚೆ ಉಟ್ಕೊಂಡ್ಬಿಡ್ತಾರೆ. ಈಗ ನಮ್ಮ ಮನೆಯವ್ರು ಬೆಂಗಳೂರಿಂದನೇ ಉಟ್ಕೊಂಡ್ಬಿಟ್ರು, ನಾನು ರೆಡಿ ಇದ್ಬಿಡ್ತೀನಿ ಅಂತ. ಮಗ ಅಲ್ಲಿಗೆ ಹೋದ್ಮೇಲೆ ಉಟ್ಕೊಂಡ. ಸೊ ಎಲ್ಲ ಕ್ಯಾಶ್ ನನ್ನ ಕೈಲಿ ಕೊಟ್ಟು <laughs> ಬ್ಯಾಗಲ್ಲಿ ಇಟ್ಕೊಂಡಿರು ಅಂತ ಕೊಟ್ಟಿದ್ದರು. ಎಲ್ಲದಕ್ಕೂ ಹೆಂಗಾಗಿತ್ತು ಅಂದರೆ 2 ದಿನದ ಮಟ್ಟಿಗೆ ನಾನು ಕ್ಯಾಶಿಯರ್ ಆಗಿದ್ದೆ. ಎಲ್ಲ ಕಡೆಗೂ ದುಡ್ಡು ತೆಗೆದು ತೆಗೆದು ಕೊಡುವಾಗ <laughs> ಏನೋ ಒಂಥರ ನನ್ನ ಹತ್ರ ದುಡ್ಡು ಕೇಳ್ತಾ ಇದ್ದಾರೆ, ನನ್ನ ಹತ್ರ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಅವನು ಪ್ರೌಡಾಗಿ ನಾನು ದುಡ್ಡು ಕೊಡ್ತಾ ಇದ್ದೆ. ಸೊ ಮಗ ಅಲ್ಲಿ ಬಿಲ್ ಕೊಡಬೇಕಿತ್ತು, ಬಂದು ಇಲ್ಲಿ ಕೂತ್ಕೊಂಡಿದ್ದೀರಾ, ಬಿಲ್ ಕೊಡಬೇಕಲ್ಲಿ ದುಡ್ಡು ಕೊಡಿ ಅಂತೇಳಿ ಇಸ್ಕೊಂಡು ಹೋದ.
ಕೋಲಾರ ಇನ್ನು 18 ಕಿಲೋಮೀಟ್ರ್ ಇತ್ತು. ನನಗೆ ತುಂಬ ಬೇಕಾಗಿರೋ ಸಬ್ಸ್ಕ್ರೈಬರ್, ತುಂಬ ಒಳ್ಳೆಯ ಫ್ರೆಂಡ್ ಕೂಡ ಕೋಮಲಾ ಅಂತ, ಅವ್ರನ್ನ ನೆನಪು ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಈ vlogನ ಕೋಮಲಾ ನೋಡಿದ್ರೆ ಬೇಜಾರಾಗ್ತಾರೆ ಮೇಡಮ್, ನನಗೊಂದು ಮಾತು ಹೇಳ್ಬೋದಿತ್ತು, ಬರ್ಬೋದಿತ್ತು ಅನ್ಕೋತಾರೆ ಅಂತ.
ನಮ್ದು ಬ್ರೇಕ್ಫಾಸ್ಟ್ ಆಯಿತು, ಸಕ್ಕತ್ತಾಗಿತ್ತು ಇಡ್ಲಿ ಮಾತ್ರ, ಹೂ ಆಗಿತ್ತು ಇಡ್ಲಿ, ಅಷ್ಟು ಚೆನ್ನಾಗಿತ್ತು. ನಮ್ಮ ಮನೆಯವರು ಆಶ್ಚರ್ಯ ಪಡ್ತಾಯಿದ್ರು, ನೀನಾ ಇಲ್ಲ ಅಂತ. ಸಕ್ಕತ್ತಾಗಿತ್ತು. ನಂಗೆ ಅಡ್ರೆಸ್ ಹೇಳಕ್ಕೆ ಗೊತ್ತಿಲ್ಲ, ಬಟ್ ಭಾಳ ಚೆನ್ನಾಗಿತ್ತು ಇಡ್ಲಿ.
ನಮಗೆ ಈ ಸೈಡೆಲ್ಲ ಯಾರೂ ಪರಿಚಯ ಇಲ್ಲ. ಕೋಲಾರ ಅಂದ ತಕ್ಷಣ ಕೋಮಲ ನೆನಪಾಗ್ತಾರೆ. ಹಾಗೆ ಕೋಮಲ ಅವ್ರ ಮಗಳನ್ನ ನೋಡ್ಬೇಕಂತ ತುಂಬ ಆಸೆ ಇತ್ತು. ಏನು ಮಾಡೋದು, ನಮ್ಮ ಮನೆಯವ್ರು ಹೇಳಿದ್ರು ಹೋಗ್ತಾ ಇರೋ ಟೈಮು ಎಷ್ಟು ಅವಸರದಲ್ಲಿದ್ದೀವಿ, ಮತ್ತು ನೀನು ಫೋನ್ ಗಿನ್ ಮಾಡಿಬಿಟ್ಟಿಯಾ ನೀನು, ಹೇಳಬೇಡ ಅಂತಂದರು. ಸರಿ ಅಂದ್ಕೊಂಡು ಹೊರಟ್ವಿ. ಅದೇ ಈ ಹೋಟೆಲ್ ಅಂದರೆ ಕೋಲಾರದ ಒಂದು ಬೋರ್ಡ್ ಇದೆ, ಕೋಲಾರ 18 ಕಿಲೋಮೀಟ್ರ್ ಅಂತ ತೋರಿಸುತ್ತೆ. ಅಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡ್ಬೋದು. VMR ಅನ್ನೋ ಒಂದು ಚಿಕ್ಕ ಹೋಟೆಲು, ಗಾಡಿಯಲ್ಲಿರ್ತಾರೆ ಆ ಥರ ಹೋಟೆಲ್. ಸುಡ್ತಾಯಿತ್ತು ಬಿಸಿಲು ಅಷ್ಟೊತ್ತಿಗೆ. ನಮಗೆ ಒಂದು ಟೀ ಬೇಕು, ನನಗೂ ಮಾರ್ನಿಂಗ್ ಒಂದು ಟೀ ಬೇಕು ಅಂತ ಇರುತ್ತೆ. ಸೊ ಇನ್ನು ವಾಶ್ರೂಮ್ಸ್ ಅಂದರೆ ಪೆಟ್ರೋಲ್ ಬಂಕ್ಗಳಲ್ಲಿ ನೀವು ವಾಶ್ರೂಮ್ಸ್ನ ಯೂಸ್ ಮಾಡ್ಬೋದು. Because petrol ಬಂಕ್ಗಳಲ್ಲಿ ಗೌರ್ಮೆಂಟ್ ರೂಲ್ಸ್ ಇದೆ, ಲೇಡೀಸ್ಗೆ ಜೆಂಟ್ಸ್ ಯಾರಿಗೇ ಆಗಲಿ ವಾಶ್ರೂಮ್ಸ್ನ ಪ್ರೊವೈಡ್ ಅಂದರೆ ಟಾಯ್ಲೆಟ್ಸ್ ಅಲೌ ಮಾಡಬೇಕು ಅಂತ. ನಿಮಗೆ ಅವ್ರು ಯಾರಾದರೂ ಬಿಡದೇ ಇದ್ದರೆ ನೀವು ಡೈರೆಕ್ಟಾಗಿ ಕಂಪ್ಲೇಂಟ್ ಕೂಡ ಮಾಡ್ಬೋದು. ಹೋಟೆಲ್ಸ್ ಆ್ಯಂಡ್ ಪೆಟ್ರೋಲ್ ಪಂಪ್ಸ್ ಎರಡೂ. ನಾವು ಒಂದು ಹೋಟೆಲ್ಗೆ ಹೋದ್ವಿ, ಹೋಗಿ ವಾಶ್ರೂಮ್ ಯೂಸ್ ಮಾಡಬೇಕಿತ್ತು. ಆನಂತರ ಒಂದು ಟೀ ಆರ್ಡ್ರ್ ಮಾಡಿ ಕುತ್ಕೊಂಡ್ವಿ.
ನಾವು ತಿರುಪತಿ ಬಂದಾಯ್ತು, ಗೋವಿಂದರಾಯನ ದರ್ಶನನೂ ಆಯ್ತು. ರೆಡಿಯಾಗಿ ಹೋಗೋಣ ಅನ್ಕೊಂಡ್ವಿ, ಬಟ್ ತುಂಬಾ ಕ್ಯೂ ಇತ್ತು, ಹೋಗೋಣ ಅಂತ ಹೋದ್ರೆ ಒಂದ್ ಗಂಟೆಲಿ ದರ್ಶನನೂ ಆಯ್ತು. ಈಗ ರೂಮಿಗೆ ಬಂದಿದ್ದೀವಿ. ದೇವಸ್ಥಾನದ ರೂಮ್ನೇ ಆನ್ಲೈನ್ ಬುಕ್ ಮಾಡ್ಕೊಂಡಿದೀವಿ. ಯಾವತ್ತು ಟಿಕೆಟ್ ಬುಕ್ ಮಾಡಿದ್ವೋ ಅದೇ ಅವತ್ತೇ ಅಂದೇ ನಾವು ಇವತ್ತು ಇದನ್ನ ಬುಕ್ ಮಾಡ್ಕೊಂಡಿದ್ರಿಂದ ನಮ್ಗೆ ಈಸಿ ಆಯ್ತು. ರೂಮಿಗೆ ಬಂದ್ವಿ, ಫ್ರೆಶ್ ಅಪ್ ಆಗಿ ಮೇಲೆ ದರ್ಶನಕ್ಕೆ ಹೊರಟ್ಬಿಡ್ತೀವಿ ಇವಾಗ. ಸೊ ನಾನು ರೆಡಿ ಆಗಾಯ್ತು, 10 ನಿಮಿಷ ಬೇಗ ಬೇಗ ರೆಡಿ ಆಗ್ಬಿಟ್ವಿ. ಈಗ ನಾವು ಮೇಲೆ ಹೊರಡ್ಬೇಕು, ಗೋವಿಂದ್ರ ತಿರುಮಲಕ್ಕೆ ಹೋಗ್ಬೇಕು. ಇದು ತಿರುಪತಿ, ತಿರುಮಲಕ್ಕೆ ಹೋಗಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಹಾಲ್ಟ್ ಆಗ್ಬೇಕು ನಾವು. ಸೊ ಬನ್ನಿ ಹೋಗೋಣ. ಅಲ್ಲಿ ಡೆಫಿನೆಟ್ಲಿ ಒಳಗೆ ದೇವರು ಅಥವಾ ದೇವಸ್ಥಾನ ತೋರ್ಸೋಕ್ಕೆ ಆಗಲ್ಲ, ಆಚೆ ಕಡೆ ಎಲ್ಲ ಏನೇನು ಇರುತ್ತೆ, ಏನು ಶಾಪಿಂಗ್ ಮಾಡೋದು ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೊಡ್ತೀನಿ. ಬನ್ನಿ ಹೋಗೋಣ. ಹಾಗೆ vlog ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ನೋಡ್ಬೋದು ನೀವು, ಒಂದು ನಿಮಿಷ ತೋರಿಸ್ತೀನಿ. 37 ಡಿಗ್ರಿ ಟೆಂಪ್ರೇಚರ್ ಇದೆ, 37 ಡಿಗ್ರಿ. ನಮ್ಮೂರಲ್ಲಿ ಫುಲ್ಲು ಮಳೆ ಆಗ್ತಿದೆ ಅಂತೆ. ಇಲ್ಲಿ ಬಿಸಿಲು ನೋಡಿ ಹೆಂಗಿದೆ ಅಂತ.
2 ನಿಮಿಷ ಹೊರಗೆ ನಿಂತ್ಕೊಳಕ್ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ನಾವು ಚೂರು ಮೋಡ ಮುಚ್ಕೊಂಡಿರುತ್ತೆ ಅಂತ ಅನ್ಕೊಂಡ್ವಿ, ಬಹಳ ಬಿಸಿಲಿದೆ. ಬಟ್ ಲಕ್ಕಿಲಿ ನಾವು ಬಂದಿದ್ದ ಟೈಮ್ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಪಟ್ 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 ಕೆಲಸ ಆಗ್ತಾ ಇದೆ. ಪಾರ್ಕಿಂಗ್ ಹುಡ್ಕೋದೇ ಕಷ್ಟ ಅಲ್ವಾ? ಬಂದ ತಕ್ಷಣ ಪಾರ್ಕಿಂಗ್ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಹಾಗೆ ಆಡ್ಯಾರ್ ಆನಂದ್ ಭವನ್ಗೆ ಬಂದ್ವಿ. ಊಟ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ, ಮೇಲೆ ದೇವಸ್ಥಾನಕ್ಕೆ ಇವತ್ತೇ ದರ್ಶನ ಟಿಕೆಟ್ ಇರೋದು ಇವತ್ತೇನೆ. ಅದೊಂದು ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡಿದ್ರೆ ಬೆಳಗ್ಗೆ ಅಲ್ಮೇಲ್ ಮಂಗಾಪುರಕ್ಕೂ ಕಾಳಹಸ್ತಿಗೂ ಹೋಗೋಣ ಅನ್ಕೊಂಡಿದೀವಿ. ಹೇಗಾಗುತ್ತೆ ಎಲ್ಲ ನೋಡ್ಬೋದು. ತಿರುಪತಿಲಿ ಖುಷಿ ಕೊಡೋ ವಿಚಾರ ಏನಂದ್ರೆ ಗ್ರೀನರಿ. ಯಾವ ಕಡೆ ನೋಡಿದ್ರು ಹಸಿರು, ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಗಿಡಗಳನ್ನ ಹಾಕಿರ್ತಾರೆ. ನೀವು ಆನ್ the way ಗಮನಿಸಿ ಕಾಣಿಸುತ್ತೆ. ಹಾಗೆ ಕಾಡಿದು ಬೆಟ್ಟ ಪೂರ್ತಿ ಗುಡ್ಡಗಾಡು ಪ್ರದೇಶ. ಅಲ್ಲೆಲ್ಲ ಮುಂಚೆ ಎಲ್ಲ ನಮ್ಮಮ್ಮ ಅವರು ಚಿಕ್ಕವರಾಗಿದ್ದಾಗ ಕಲ್ಲುಗಳು ಅಷ್ಟೇ, ಅದರ ದಾರಿಯಲ್ಲಿ ಹತ್ತಬೇಕಿತ್ತು. ಇವಾಗ ಹತ್ಲಿಕ್ಕೆ ಮೆಟ್ಲು ಮಾಡಿದ್ದಾರೆ, ಆದರೆ ಅರಣ್ಯ ಪ್ರದೇಶನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅದು ತುಂಬ ಖುಷಿ ವಿಚಾರ. ದಾರಿ ತುಂಬ ನಿಮಗೆ ನೋಡಲಿಕ್ಕೆ ಕಾಡು ಪ್ರಾಣಿಗಳೆಲ್ಲ ಸಿಗುತ್ತೆ. ನೋಡ್ಬೋದಿಲ್ಲಿ ಮುಖ್ಯ ದ್ವಾರ. ನಡ್ಕೊಂಡು ಹತ್ತೋರ್ಗೆ ಈ ರೈಟ್ ಸೈಡ್, ಹಾಂ ಈಗ ಹಂಗೆ ಸ್ಟ್ರೇಟ್ ಹೋಗಿ ಕಾರ್ ಹೋಗ್ತದಲ್ಲ ಹಂಗೆ ನಡ್ಕೊಂಡು ಹೋಗೋರ್ಗೆ ಈ ರೈಟ್ ಸೈಡಿಗೆ ಹೋಗಬೇಕು, ಈ ಕಡೆಗೆ.
ಆ ಕಡೆ ಹೋಗೋದು ರೈಟಿಗೆ ತಿರ್ಗಿ ಹಿಂಗೆ ಅಲ್ಲಿ ಕಾರ್ ಆಗ್ತೈತಲ್ಲ ಅಲ್ಲಿ ಅಲ್ಲಿ.
ನಾವು ಕಾರಲ್ಲಿ ಹೋಗೋದ್ರಿಂದ ಈ ಸ್ಟ್ರೇಟಲ್ಲಿ ಹೋಗ್ತೀವಿ. ಹಾಗೆ ತಿರುಪತಿಗೆ ಬರೋರ್ಗೆ ಒಂದು ಟಿಪ್ಪು ನೋಡಿ, ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂತ. ಇದ್ರಲ್ಲಿ ಸರಿ ಕಾಣಿಸಲ್ಲ.
ನಿನಗೆ ಹಂಗೆ ಅನ್ಸುತ್ತೆ ಅಷ್ಟೇ, ಕಾಣಿಸುತ್ತೆ.
ಏನಂದರೆ ಪ್ಲಾಸ್ಟಿಕ್ ಬಾಟಲ್ಸ್ ತರಬೇಡಿ, ಚೆಕಿಂಗ್ ಇರುತ್ತೆ ಇಲ್ಲಿ. ನಾವು ಕಾರಲ್ಲಿ ಎನಿ ಟೈಮ್ 4 ಸ್ಟೀಲ್ ಬಾಟಲ್ಸ್ ಇಟ್ಟಿರ್ತೀವಿ. ಆದರೂ ನೀವು ಪ್ಲಾಸ್ಟಿಕ್ ಬಾಟಲ್ಸ್ ಇಟ್ಕೊಂಡಿದ್ರೆ ಅದನ್ನು ಬಿಸಾಕಿ ಬಿಡ್ತಾರೆ, ನಿಮಗೆ ಕೊಡೋದೇ ಇಲ್ಲ. ಮೇಲೆ ಪ್ಲಾಸ್ಟಿಕ್ ಅಲೋ ಇಲ್ಲ. ಕಾರಲ್ಲಿ ಬಂದರೆ ನಿಮ್ಮನ್ನು ಸ್ಟಾಪ್ ಮಾಡ್ತಾರೆ, ಅಲ್ಲಿ ಚೆಕ್ ಪಾಯಿಂಟ್ ಇರುತ್ತೆ, ನಿಲ್ಲಿಸ್ಬಿಟ್ಟು ಡ್ರೈವರ್ ಬಿಟ್ಟು ಇನ್ನೆಲ್ಲ ಇಳಿಬೇಕು, ನಮ್ಮ ಬ್ಯಾಗ್ಸ್ ಎಲ್ಲ ಚೆಕಿಂಗ್ ಕೊಡಬೇಕು, ಕಾರ್ ಚೆಕ್ ಮಾಡ್ತಾರೆ. ಪ್ಲಾಸ್ಟಿಕ್ ಬಾಟಲ್ಸ್ ಇದ್ದರೆ ಅಲ್ಲೇ ಬಿಸಾಕ್ಬಿಡ್ತಾರೆ. ಅಷ್ಟೇ ಅಲ್ಲ, ನೀವು ಬಸ್ಸಲ್ಲಿ ಬಂದರೆ, ಅಂದರೆ ತಿರುಪತಿ ಮೇಲೆ ಹೋಗುವಾಗ, ತಿರುಪತಿಯಿಂದ ತಿರುಮಲಕ್ಕೆ ಬಸ್ಸಲ್ಲಿ ಹೋದರೆ ಆ ಬಸ್ಸನ್ನು ನಿಲ್ಲಿಸ್ತಾರೆ ಈ ಚೆಕ್ ಪಾಯಿಂಟ್ ಹತ್ರ. ಬಸ್ಸಿಂದ ನೀವು ನಿಮ್ಮ ಲಗೇಜ್ ಸಮೇತ ಇಳಿದು ಚೆಕ್ ಪಾಯಿಂಟಲ್ಲಿ ನಿಮ್ಮ ಬ್ಯಾಗ್ಸ್ ಎಲ್ಲ ಚೆಕಿಂಗ್ ಕೊಟ್ಟು ಆನಂತರ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಅದೇ ಬಸ್ನ ಮುಂದಕ್ಕೆ ಹತ್ತಬೇಕು. ಸೊ ಇದೊಂದು ಸ್ವಲ್ಪ ರಿಸ್ಕ್ ಅನ್ಸಿದ್ರು ಎಲ್ಲ ಒಂದು ಕಡೆ ಒಳ್ಳೆಯದು. ಗೊತ್ತಲ್ಲ ಎಷ್ಟು ಪೊಲ್ಯೂಷನ್ ಅವಾಯ್ಡ್ ಆಗಿದೆ. ಮೇಲೆ ನಿಮಗೆ ಆ ತಿರುಮಲ ಸಿಟಿ ನೋಡಿದ್ರೆ, ಅಂದರೆ ಆ ಊರು ನೋಡಿದ್ರೆ ನಿಮ್ಗೆ ಅಷ್ಟು ಖುಷಿ ಆಗುತ್ತೆ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ದಾರಿ ಉದ್ದಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿದೆ. ಅದೇ ಪ್ಲಾಸ್ಟಿಕ್ ಬಾಟಲ್ಸ್ನ ಒಂದು ಅಲೌ ಮಾಡಿಬಿಟ್ಟಿದ್ರೆ ದಾರಿ ತುಂಬ ನಿಮಗೆ ಬೇಕಾದಷ್ಟು ಪ್ಲಾಸ್ಟಿಕ್ ಸಿಗೋದು ನೋಡಲಿಕ್ಕೆ.
ನಿಮಗೆಲ್ಲ ನೆನಪಿದ್ಯಾ, ಹೋದ ಸಲ ಹೋದಾಗ ನೀವು ಹೇಳಿದ್ರಿ ಹೂ ಮುಟ್ಕೋಬೇಡಿ, ತಿರುಪತಿಲಿ ಬಿಡೋ ಹೂವು ಅಷ್ಟು ವೆಂಕಟೇಶ್ವರಂಗೆ ಅರ್ಪಿಸಿರ್ತಾರೆ ಅಂತ, ಅಂದರೆ ಸಮರ್ಪಿಸಿದ್ದು. ನಾನು ಹೂ ತೊಗೊಳ್ಳೇ ಇಲ್ಲ, ಎಷ್ಟು ಆಸೆ ಆಗ್ತಾಯಿತ್ತು, ಯಾಕೆ ಬೇಕು ಅಂತ. ತರ್ಕ ಇದೆ ಇದರಲ್ಲಿ. ಅಲ್ಲಿನ ಜನನ ಕೇಳಿದೆ, ಲೋಕಲೈಟ್ಸ್ ಇರ್ತಾರಲ್ಲ ಅವ್ರಿಗೆಲ್ಲ ಕೇಳಿದೆ, ನೀವು ಹಬ್ಬ ಹರಿದಿನ ಅಂದರೆ ಮನೇಲಿ ಮದುವೆಗಳು ಮಾಡಿದ್ರೆ ಹೂ ಮುಟ್ಕೊಳ್ಳಲ್ವಾ, pooje ಮಾಡಲ್ವಾ ಅಂತ. ಇಲ್ಲ ಮೇಡಮ್, ಹಂಗಿಲ್ಲ. ಮುಂಚೆ ಒಂದು ತೋಟ, ಒಂದು ಹಳ್ಳಿಯಲ್ಲಿರೋ ಅಂಥ ಹೂಗಳು ಅಲ್ಲಿ ಬೆಳೆಯೋ ಅಂದರೆ ಅಲ್ಲಿ ತೊಗೊಂಬರೋವಂಥ ಹಾಲು, ಮೊಸರು, ತುಪ್ಪ ಅಲ್ಲಿದೇ ನೈವೇದ್ಯ ಆಗಬೇಕು, ಅಲ್ಲಿಯ ಹೂವನ್ನೇ ಬಳಸಬೇಕು ಅಂತ ಇರೋದು ಈಗಲೂ ಅಷ್ಟೇ. ಹಂಗಂತ ಎಲ್ಲ ಕಡೆದು ಅಲ್ಲ, ಒಂದು ಹಳ್ಳಿ ಇದೆ, ಆ ಹಳ್ಳಿದು ಮಾತ್ರ ಅಂದರು. ನೀವು ಮುಟ್ಕೋಬೋದು ಅಂತಂದರು. ಯಾಕೆ ಬೇಕಪ್ಪ ಅಂತ ನಾನು ಹೆದರ್ಕೊಂಡು ಹೂವು ತೊಗೊಳ್ಳಿಲ್ಲ ಅಲ್ಲಿ. ಬಟ್ ನೆಕ್ಸ್ಟ್ ಡೇ ಒಂದು ಅಲ್ಮೇಲ್ ಮಂಗಾಪುರಕ್ಕೆ ಹೋದಾಗ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ಯಾ, ನೀನು ಹೂ ಮುಟ್ಕೊಳ್ಳಲ್ವಾ ಅಂಥೇಳಿ ಅಲ್ಲಿದ್ದೋರು ಹೆಣ್ಮಗಳೊಬ್ಳು ಹೂ ಮಾರ್ತಾ ಇದ್ದವರು ಬಲವಂತ ಮಾಡಿ ನನಗೆ ಅವರೇ ಹೂ ತಲೆಗೆ ಹಾಕಿದ್ರು. ನೆಕ್ಸ್ಟ್ ಡೇ ನಾನು ಹೂ ಮುಟ್ಕೊಂಡೆ. ಅದನ್ನು ನೆಕ್ಸ್ಟ್ ಡೇ ನಾಳೆ ನೀವು ನೋಡ್ತೀರ vlog ಲ್ಲಿ. ಇದು ತಿರುಪತಿಯ ಒಂದು ರೋಡ್ ಘಾಟ್ ಸೆಕ್ಷನ್. ಹೇರ್ ಪಿನ್ ಅಂದರೆ ಬೆಂಡ್ ಅಂತ ಹೇಳ್ತೀವಲ್ಲ, ಹೇರ್ ಪಿನ್ ಕರ್ವ್ಸ್ ಕೂಡ ಇದೆ ಇಲ್ಲಿ. ಅಷ್ಟು ಡೀಪ್ ಕರ್ವ್ಸ್ ಇರುತ್ತೆ. ಸೊ ಡ್ರೈವ್ ಮಾಡ್ತಾ ಇರುವಾಗ ನಾನು ಸ್ವಲ್ಪ ಶೂಟ್ ಮಾಡ್ಕೊಂಡೆ ಆ ಕಡೆ ಈ ಕಡೆ. ನಾವು ಇನ್ನೇನು ತಿರುಪತಿ ಎಂಟ್ರ್ ಆದ್ವಿ. ಚೆಕಿಂಗ್ ಇರುತ್ತೆ, ಅದ್ರ ಬಗ್ಗೆ ನಾವು ಆಲ್ರೆಡಿ ಹೇಳಿದ್ದೀನಿ. ಹೋದ ತಕ್ಷಣ ನಿಮ್ಗೊಂದು ಝಲಕ್ ತೋರಿಸ್ತೀನಿ ಕ್ಯೂ ಹೇಗಿರುತ್ತೆ ಅಂತ ಹೇಳಿ. ಆ ಕ್ಯೂ ನೋಡಿದ್ರೆ ನಂಗೆ ಭಯ ಆಯಿತು. ನನ್ನ ಮಗನಿಗೆ ಹೇಳ್ತಾಯಿದ್ದೆ, ಅಯ್ಯೋ ಏನಪ್ಪ ಇದು ಇಷ್ಟು ರಶ್ ಇದೆ ಹೆಂಗೆ ಅಂತ. ಅವ್ನು ಹೇಳ್ತಾ ಇಲ್ಲ, ಜನರಲ್ ಕ್ರೌಡ್ ಅದು, ನೋಡಿ ನೋಡಿ ಎಷ್ಟು ಜನರಿದ್ದಾರೆ, ಕೂತ್ಬಿಟ್ಟಿದ್ದಾರೆ ಎಲ್ಲ. ಇದು ಇದೇ ಥರ ನಾವು ಹೋಗೋದು ತಿರುಪತಿಗೆ, ಕೂತ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ನು ಹೇಳ್ದ, ಇದೆಲ್ಲ ನಮ್ಮ ಕ್ಯೂ, ಇದು ಫ್ರೀ ದರ್ಶನದ್ದು, ನಮ್ಮದು ಬುಕ್ಕಿಂಗ್ ಆಗಿದೆ ಅಲ್ವಾ, ಇನ್ನೊಂದು ಕ್ಯೂ ಇರುತ್ತೆ ಅಂತ. ಒಂದು ಏನೋ ಅಂದ್ಕೊಂಡು ಫಿಂಗರ್ ಕ್ರಾಸ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೋಗಿ ಬೇರೆ ಕ್ಯೂ ಇತ್ತು ಹೌದು, ಅಲ್ಲಿ ನಿಂತ್ಕೊಂಡಾಗ ನೀವು ತಿರುಪತಿಗೆ ಹೋಗೋದಾದರೆ ಟಿಕೆಟ್ ಏನು ಬುಕ್ಕಿಂಗ್ ಮಾಡಿರ್ತಾರೆ ಅದರ ಜೆರಾಕ್ಸ್ ಕಾಪೀಸ್ ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ಹೋಗಬೇಕಾಗತ್ತೆ. ನಾವು ಹೋದ್ವಿ, ಹೋಗಿ ಒಂದು ಕ್ಯೂ ಅಲ್ಲಿ ನಿಂತ್ವಿ. ಎಲ್ಲಿ ಒಂದು ಸೆಲ್ ಅಂತ ಇರುತ್ತೆ, ಆ ಇದರಲ್ಲಿ ರೂಮಲ್ಲಿ ನಮ್ಮನ್ನು ಕೂಡ ಹಾಕಿದ್ರು. ಹೆಚ್ಚು ಕಡಿಮೆ 2 ಅವರ್ಸ್ ಸುಮ್ಮನೆ ಕೂತಿದ್ದೀವಿ. 4 ಗಂಟೆಗೆ ದರ್ಶನಕ್ಕೆ ನಿಂತ್ಕೊಂಡವರು 9 ಗಂಟೆಗೆ ಹೊರಗೆ ಬಂದಿದ್ದೀವಿ ನಾವು. 10ಕ್ಕೆ ಕೆಳಗಡೆ ಇದ್ವಿ. ಟಯರ್ಸಮ್ ಆಗೋಯ್ತು, ಬಟ್ ಆ ದರ್ಶನ ಆದಮೇಲೆ ಆ ಫೀಲಿಂಗೇ ಬೇರೆ.
ಹಲೋ, ಟೈಮ್ ಈಗ 9:22. ದರ್ಶನ ಆಯಿತು. 4 ಗಂಟೆಗೆ ನಿಂತಿದ್ದು ನಾವು. 4 ಗಂಟೆಯಿಂದ ಸುಮಾರು ಈಗೊಂದು ಅರ್ಧ ಗಂಟೆ ಆಗಿದೆ ಅಷ್ಟೇ ಆಚೆ ಬಂದು ಪ್ರಸಾದ ತೊಗೊಂಡು, ಅಂದರೆ ಲಡ್ಡು ಎಲ್ಲ ಕಲೆಕ್ಟ್ ಮಾಡಬೇಕಲ್ಲ, ಅದೆಲ್ಲ ತೊಗೊಂಡು ಕಾರ್ ಹತ್ರ ಬಂದು ಕಾರ್ ತೊಗೊಂಡು ತಿರುಪತಿ ಅಂದರೆ ಕೆಳಗಡೆ ಹೋಗ್ತಾ ಇದ್ದೀವಿ. ರೂಮ್ ಇರೋದಲ್ಲೇ ಅಲ್ವಾ, ಹೋಗಿ ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಅಲ್ಮೇಲು ಮಂಗಾಪುರಕ್ಕೆ ಹೋಗಬೇಕು, ಪದ್ಮಾವತಿ ದೇವಸ್ಥಾನಕ್ಕೆ.
ಸೊ ನಾಳೆಲ್ಲ ಶೂಟ್ ಮಾಡಿ ತೋರಿಸ್ತೀನಿ. ಇನ್ನೇನು ದೇವಸ್ಥಾನ ತೋರ್ಸೋಕ್ಕೆ ಆಗಲ್ಲ, ಅಟ್ಲೀಸ್ಟ್ ಈಗ ಶೂಟ್ ಮಾಡ್ಬೋದಿತ್ತು. ಕಾರ್ ಎಲ್ಲೋ ದೇವಸ್ಥಾನ ಎಲ್ಲೋ ಅನ್ನಂಗಿತ್ತು. ಹಾಗಾಗಿ ಈಗಲೂ ಏನು ತೋರಿಸೋಕ್ಕಾಗಲಿಲ್ಲ ಆಚೆ ಕಡೆಗೆ. ಹಾಗೆ ಇಲ್ಲೇನು ಕೊಂಡ್ಕೊಳ್ಳೋಕ್ಕೂ ಆಗಲಿಲ್ಲ, ಟೈಮ್ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ಟಯರ್ಡ್ ಆಗಿದ್ದೀವಿ. ಈಗ ಕೆಳಗಡೆ ಹೋಗಿ ರೆಸ್ಟ್ ಮಾಡಿ, ಊಟ ಮಾಡಿ ರೆಸ್ಟ್ ಮಾಡಿದ್ರೆ ಇವತ್ತಿನ ಕಾರ್ಯಕ್ರಮ ಮುಗೀತು. ಸೊ vlog ಲ್ಲಿ ಬರೀ ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಏನು ಬೇರೆ ದೇವಸ್ಥಾನಗಳಾದರೆ ಎಷ್ಟು ಡೀಟೇಲಾಗಿ ತೋರಿಸ್ತೀವಿ. ಈ ಥರ ದೊಡ್ಡ ದೊಡ್ಡ ದೇವಸ್ಥಾನಗಳಾದರೆ ಸ್ವಲ್ಪ ಈ ಥರ ಸೆಕ್ಯೂರಿಟಿ ರೀಸನ್ಸ್ ಇರುತ್ತೆ, ಹಂಗಾಗಿ ನಮಗೆ ಶೂಟ್ ಮಾಡೋಕ್ಕೆ ಬಿಡಲ್ಲ. ಅದು ಒಳ್ಳೇದೇ, ಒಂದು ರೀತಿಯಲ್ಲಿ ತುಂಬಾ ಒಳ್ಳೆಯದು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ಕಣ್ಣು ತುಂಬಿಕೊಂಡ್ವಿ. ಒಂದು ರೀತಿ ಎಮೋಷನಲ್ ಕೂಡ ಆಗ್ಬಿಟ್ಟೆ ನಾನು. ಅಷ್ಟು ದೇವರು ಒಂಥರ ಮನಸ್ಸಿಗೆ ಏನೋ ಒಂಥರ ಅನುಭವ, ಅದು ಹೇಳೋಕ್ಕಾಗಲ್ಲ. ಆ ಕೆಲವು ಸೆಕೆಂಡ್ಗಳು ನಾವೇನು ಗರ್ಭಗುಡಿಯಲ್ಲಿ ದೇವರ ಮುಂದೆ ಕಳೀತೀವಲ್ಲ, ಅದೊಂದು ಅದ್ಭುತವಾದ ಕ್ಷಣಗಳು ಅಂತಲೇ ಹೇಳ್ಬೋದು. ಬನ್ನಿ ಕೆಳಗಡೆ ಹೋಗೋಣ. ಈಗ ಆನ್ the way view ತುಂಬ ಚೆನ್ನಾಗಿರುತ್ತೆ, ನೀವು ನೋಡಿ.
ಜಂಡಾ ಊಂಚಾ ರಹೇ ಹಮಾರ, ವಿಜಯ ವಿಶ್ವ ತಿರಂಗಾ ಪ್ಯಾರ. ಎಷ್ಟು ಜನಕ್ಕೆ ಗೂಸ್ ಬಂಪ್ಸ್ ಬರುತ್ತೆ. ನನಗೆ ಯಾವಾಗ ಫ್ಲ್ಯಾಗ್ ನೋಡಿದ್ರೂ ಅಷ್ಟೇ ನಿಂತ್ಕೊಂಡು ನೋಡಬೇಕು ಅಂತ ಆಸೆ ಆಗುತ್ತೆ. ನಿಮಗೇನಾದರೂ ಈ vlog ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಉಳಿದಿರೋ ಭಾಗನ ನಾಳೆ ನಾನು ಶೇರ್ ಮಾಡ್ತೀನಿ.